JEET MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEET MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ನಿಮ್ಮ ಹೆಬ್ಬೆರಳಲ್ಲಿ ಈ ಆಕೃತಿ ಇದೆಯಾ? ಈಗಲೇ ಚೆಕ್ ಮಾಡ್ಕೊಳ್ಳಿ. ಇದಿದ್ರೆ ಕೋಟ್ಯಾಧೀಶ್ವರರಾಗ್ತೀರಿ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರ್ದು, ಸೋಲಿರಬಾರ್ದು. ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಇವತ್ ನಾವು ಹೆಬ್ಬೆರಳಿನ ಮೇಲಿರುವ ಚಂದ್ರಾಕೃತಿಯ ಬಗ್ಗೆ ತಿಳಿಸ್ತಾ ಇದ್ದೀವಿ. ಈ ವಿಡಿಯೋ ನೋಡ್ತಾ ಹೋದಂತೆ ನಿಮಗೆ ಜೀವನದ ಅನೇಕ ಭಾವನೆಗಳ ಗೆರೆ ಅರ್ಥವಾಗ್ತಾ ಹೋಗುತ್ತೆ. ನೀವು ಈ ವಿಡಿಯೋವನ್ನ ಪ್ರಾರಂಭಿಸೋ ಮೊದಲು ಯಾವ ವ್ಯಕ್ತಿಯಾಗಿದ್ದೀರೋ ಆ ವ್ಯಕ್ತಿಯಾಗಿ ನೀವು ಹಿಂತಿರುಗೋದಿಲ್ಲ. ಸನಾತನ ಸಂಪ್ರದಾಯದಲ್ಲಿ ಹೆಬ್ಬೆರಳನ್ನ ಅಂಗುಷ್ಟ ಅಂತ ಕರೆಯಲಾಗುತ್ತೆ. ಇದು ಕೇವಲ ಮಾಂಸ ಮತ್ತು ಮೂಳೆಯ ತುಂಡು ಖಂಡಿತವಾಗಿಯೂ ಅಲ್ಲ. ಇದನ್ನ ಇಚ್ಛಾಶಕ್ತಿಯ ಕೋಟೆ ಅಂತ ಹೇಳಲಾಗುತ್ತೆ. ನಿಮ್ಮ ಕೈಯ ಪ್ರತಿಯೊಂದು ಬೆರಳು ಒಂದಲ್ಲ ಒಂದು ಗ್ರಹದೊಂದಿಗೆ ಸಂಬಂಧ ಹೊಂದಿದೆ. ಆದ್ರೆ ಹೆಬ್ಬೆರಳನ್ನ ನಿಮ್ಮ ಪ್ರಜ್ಞೆ, ನಿಮ್ಮ ಆತ್ಮ ಮತ್ತು ನಿಮ್ಮ ಸ್ವಯಂ ನೇರ ಪ್ರತಿನಿಧಿ ಅಂತ ಪರಿಗಣಿಸಲಾಗುತ್ತೆ. ನಿಮ್ಮ ಹೆಬ್ಬೆರಳು ನಿಮ್ಮ ವ್ಯಕ್ತಿತ್ವದ ಕನ್ನಡಿ ಅಂತ samudrika shastra ಹೇಳುತ್ತೆ. ಅದರ ಗಾತ್ರ, ಅದರ ಉದ್ದ, ಅದರ ದಪ್ಪ, ಅದರ ನಮ್ಯತೆ, ಪ್ರತಿಯೊಂದು ಸಣ್ಣ ವಿಷಯವೂ ನಿಮ್ಮ ಕುರಿತು ಆಳವಾದ ರಹಸ್ಯವನ್ನ ಬಹಿರಂಗಪಡಿಸುತ್ತೆ. ಹಾಗೇನೆ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ vastu ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ vastu ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ vastu ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ.
ಹೆಬ್ಬೆರಳಿನಲ್ಲಿ ಎರಡು ಭಾಗಗಳಿವೆ. ಮೊದಲನೆಯದು ಇದು ಉಗುರಿನ ಭಾಗವಾಗಿದೆ. ಇದು ನಿಮ್ಮ ಇಚ್ಛಾಶಕ್ತಿಯನ್ನ ಸಂಕೇತಿಸುತ್ತೆ. ನೀವು ಜೀವನದಲ್ಲಿ ಏನು ಮಾಡೋದಕ್ಕೆ ಬಯಸ್ತೀರಿ, ನಿಮ್ಮ ನಿರ್ಣಯಗಳು ಎಷ್ಟು ಪ್ರಬಲವಾಗಿವೆ, ನೀವು ಸವಾಲುಗಳನ್ನು ಎದುರಿಸೋದಕ್ಕೆ ನಿಲ್ತೀರಾ ಅಥವಾ ಸವಾಲುಗಳಿಗೆ ಸೋತು ಶರಣಾಗ್ತೀರಾ, ಇದೆಲ್ಲವನ್ನು ಕೂಡ ನಿಮ್ಮ ಹೆಬ್ಬೆರಳಿನ ತುದಿ ಭಾಗವು ನಿರ್ಧರಿಸುತ್ತೆ. ಅಂಗೈಗೆ ಸಂಪರ್ಕಗೊಂಡಿರುವ ಹೆಬ್ಬೆರಳಿನ ಇನ್ನೊಂದು ಭಾಗವು ತರ್ಕದ ಭಾಗವಾಗಿದೆ. ನಿಮ್ಮ ಆಲೋಚನಾ ಶಕ್ತಿ, ವಿಶ್ಲೇಷಿಸುವ ನಿಮ್ಮ ಸಾಮರ್ಥ್ಯ, ನಿಮ್ಮ ಯೋಜನಾ ಕಲೆ ಇವೆಲ್ಲವೂ ಹೆಬ್ಬೆರಳಿನ ಕೆಳಗಿನ ಭಾಗದ ಜೊತೆಗೆ ಕನೆಕ್ಟ್ ಆಗಿದೆ. ಒಂದು ವೇಳೆ ನಿಮ್ಮ ಹೆಬ್ಬೆರಳಿನ ಎರಡೂ ಭಾಗದಲ್ಲಿ ಮೊದಲನೇ ಭಾಗ ಬಲವಾದ ಮತ್ತು ಉದ್ದವಾಗಿದ್ರೆ ಅದು ಆ ವ್ಯಕ್ತಿಯು ದೃಢನಿಶ್ಚಯದ ವ್ಯಕ್ತಿಯಾಗಿರೋದನ್ನ ಸೂಚಿಸುತ್ತೆ. ಇನ್ನು ಅಭಿವೃದ್ಧಿ ಹೊಂದಿದ ಎರಡನೇ ಭಾಗವು ಬುದ್ಧಿವಂತ ಮತ್ತು ತಾರ್ಕಿಕ ವ್ಯಕ್ತಿಯ ಸಂಕೇತವಾಗಿದೆ. ಈ ಎರಡರ ಸಮತೋಲನವು ಯಶಸ್ವಿ ಜೀವನದ ಆಧಾರವಾಗಿದೆ. ಕೇವಲ ಇಚ್ಛಾಶಕ್ತಿ ಇದ್ದು ತರ್ಕವಿಲ್ಲದೆ ಇದ್ರೆ ಆ ವ್ಯಕ್ತಿಯು ಕಣ್ಣು ಮುಚ್ಚಿ ಬಾವಿಗೆ ಹಾರುವಂತೆ ವರ್ತಿಸ್ತಾನೆ. ಒಂದು ವೇಳೆ ವ್ಯಕ್ತಿಗೆ ತರ್ಕ ಮತ್ತು ಇಚ್ಛಾಶಕ್ತಿಯ ಕೊರತೆ ಮಾತ್ರ ಇದ್ರೆ ಆ ವ್ಯಕ್ತಿಯು ತನ್ನ ಜೀವನದುದ್ದಕ್ಕೂ ಯೋಜನೆಗಳನ್ನ ರೂಪಿಸ್ತಾನೆ ಇರ್ತಾನೆ. ಅವುಗಳನ್ನ ವಾಸ್ತವಕ್ಕೆ ತಿರುಗಿಸಲು ಅವನಿಗೆ ಎಂದಿಗೂ ಸಾಧ್ಯವಾಗೋದಿಲ್ಲ. ಅದಕ್ಕಾಗಿಯೇ ಹೆಬ್ಬೆರಳನ್ನ ಬಹಳ ಮುಖ್ಯ ಅಂತ ಪರಿಗಣಿಸಲಾಗುತ್ತೆ. ಇದು ನಿಮ್ಮ ಇಚ್ಛಾಶಕ್ತಿ ಮತ್ತು ಬುದ್ಧಿವಂತಿಕೆಯನ್ನ ತೂಗುವ ಮಾಪಕವಾಗಿದೆ. ಇದು ನಿಮ್ಮ ಜೀವನದ ಕುದುರೆಯನ್ನ ಸರಿಯಾದ ದಿಕ್ಕಿನಲ್ಲಿ ಕೊಂಡೊಯ್ಯುವಂಥ ಕಡಿವಾಣವಾಗಿದೆ. ಇನ್ನು ಜ್ಯೋತಿಷ್ಯದಲ್ಲಿಯೂ ಕೂಡ ಜಾತಕ ನೋಡಿದಾಗ ಅವರ ಕೈಗಳನ್ನ, ವಿಶೇಷವಾಗಿ ಹೆಬ್ಬೆರಳನ್ನ ನೋಡೋದು ಬಹಳ ಮುಖ್ಯವಾದ ಪ್ರಕ್ರಿಯೆ. ಯಾಕೆಂತಂದ್ರೆ ಜಾತಕವು ನಿಮ್ಮ ಜನನದ ಸಮಯದಲ್ಲಿ ಗ್ರಹಗಳ ಸ್ಥಾನವನ್ನ ಹೇಳುತ್ತೆ. ಆದ್ರೆ ಆ ಗ್ರಹಗಳ ಪರಿಣಾಮವನ್ನ ನೀವು ನಿಮ್ಮ ಜೀವನದಲ್ಲಿ ಹೇಗೆ ತರ್ತೀರಿ? ಹೆಬ್ಬೆರಳು ನಿಮ್ಮ ಇಚ್ಛೆ, ಶಕ್ತಿ ಮತ್ತು ಕ್ರಿಯೆಯೊಂದಿಗೆ ನಿಮ್ಮ ಹಣೆ ಬರಹವನ್ನ ಹೇಗೆ ರೂಪಿಸತ್ತೆ ಅನ್ನೋದನ್ನ ನಾವಿವತ್ತು ನಿಮಗ್ ತಿಳಿಸ್ತಾ ಇದ್ದೀವಿ. ಚಂದ್ರನು ಮನಸ್ಸಿನ ಅಧಿಪತಿ. ಹಿಂದೂ ಧರ್ಮದಲ್ಲಿ ಚಂದ್ರನು ಕೇವಲ ಒಂದು ಗ್ರಹ ಅಲ್ಲ, ಬದಲಾಗಿ ಚಂದ್ರದೇವ. ಚಂದ್ರ ಅಂತಂದ್ರೆ ಮನಸ್ಸಿನ ಅಧಿಪತಿ. ಚಂದ್ರನು ವಿರಾಟ್ ಪುರುಷನ ಮನಸ್ಸಿನಿಂದ ಹುಟ್ಟಿಕೊಂಡನೆಂದು ವೇದಗಳಲ್ಲಿ ಹೇಳಲಾಗಿದೆ. ಅದಕ್ಕಾಗಿಯೇ ಚಂದ್ರನು ನಿಮ್ಮ ಮನಸ್ಸು, ನಿಮ್ಮ ಭಾವನೆಗಳು, ನಿಮ್ಮ ಕಲ್ಪನೆಗಳು, ನಿಮ್ಮ ನೆನಪುಗಳ ಮೇಲೆ ಹೆಚ್ಚಿನ ಪ್ರಾಬಲ್ಯವನ್ನ ಹೊಂದಿದ್ದಾನೆ. ಚಂದ್ರನು ಪ್ರತಿದಿನ ಕ್ಷೀಣಿಸುವಂತೆ ನಮ್ಮ ಮನಸ್ಸು ಕೂಡ ಪ್ರತಿ ಕ್ಷಣವೂ ಬದಲಾಗ್ತಾನೆ ಇರುತ್ತೆ. ಕೆಲವೊಮ್ಮೆ ಅದು ಸಂತೋಷದ ಹುಣ್ಣಿಮೆಯನ್ನ ಹೊಂದಿರುತ್ತೆ ಮತ್ತು ಕೆಲವೊಮ್ಮೆ ಅದು ದುಃಖದ ಅಮಾವಾಸ್ಯೆಯನ್ನು ಕೂಡ ಹೊಂದಿರುತ್ತೆ. ಕೆಲವೊಮ್ಮೆ ಆಲೋಚನೆಗಳ ಉಬ್ಬರವು ಏರುತ್ತೆ ಮತ್ತು ಕೆಲವೊಮ್ಮೆ ಶಾಂತಿಯ ಮೌನವಾಗಿರುತ್ತೆ. ಇದಕ್ಕೆಲ್ಲ ಕಾರಣ ಆ ಚಂದ್ರ.
ತಾಯಿಯೊಂದಿಗಿನ ನಿಮ್ಮ ಸಂಬಂಧ ಹೇಗಿರುತ್ತೆ? ನಿಮ್ಮ ಜೀವನದಲ್ಲಿ ಹಣದ ಹರಿವು ಹೇಗಿರುತ್ತೆ? ನಿಮ್ಮ ಸೃಜನಶೀಲತೆ ಎಷ್ಟು ಆಳವಾಗಿರುತ್ತೆ? ನಿಮ್ಮ ಅಂತಃಪ್ರಜ್ಞೆಯ ಶಕ್ತಿ ಎಷ್ಟು ತೀವ್ರವಾಗಿರುತ್ತೆ? ಇದೆಲ್ಲವೂ ನಿಮ್ಮ ಜಾತಕದಲ್ಲಿ ಚಂದ್ರನ ಸ್ಥಾನವನ್ನ ಅವಲಂಬಿಸಿರುತ್ತೆ. ಚಂದ್ರನು ತಂಪಿನ ಸಂಕೇತ. ಇದು ಸೌಮ್ಯತೆಯ ಸಂಕೇತವೂ ಹೌದು. ವಿಷದ ಜ್ವಾಲೆಗಳನ್ನ ಶಾಂತಗೊಳಿಸಲು ಶಿವನು ಚಂದ್ರನನ್ನ ತನ್ನ ತಲೆಯ ಮೇಲೆ ಧರಿಸಿದನು. ಇದು ಸೌಂದರ್ಯ ಮತ್ತು ಪ್ರೀತಿಯ ಸಂಕೇತವೂ ಆಗಿದೆ. ಆದ್ರೆ ಚಂದ್ರನಿಗೆ ಇನ್ನೊಂದು ಮುಖವೂ ಇದೆ, ಒಂದು ನಿಗೂಢ ಮುಖ. ಚಂದ್ರನ ಬೆಳಕಿನಲ್ಲಿ ಒಂದು ಮಾಂತ್ರಿಕತೆ ಇದೆ, ಅದರ ಕಡೆಗೆ ಸೆಳೆಯುವಂಥ ಆಕರ್ಷಣೆ ಇದೆ. ಅದು ರಹಸ್ಯ ಜ್ಞಾನ, ನಿಗೂಢತೆಗಳು ಮತ್ತು ಅಲೌಕಿಕ ಶಕ್ತಿಗಳ ಅಧಿಪತಿಯೂ ಹೌದು. ತಂತ್ರಿಗಳು ಮತ್ತು ಯೋಗಿಗಳು ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ರಾತ್ರಿಗಳನ್ನ ತಮ್ಮ ಧ್ಯಾನಕ್ಕೆ ಅತ್ಯಂತ ಶಕ್ತಿಶಾಲಿ ಅಂತ ಪರಿಗಣಿಸ್ತಾರೆ. ಆದ್ರಿಂದ ಚಂದ್ರನು ಭಾವನೆಗಳು ಮತ್ತು ಕಲ್ಪನೆಯ ಮೂಲ ಮಾತ್ರವಲ್ಲದೆ ಬಹಳ ಆಳವಾದ ನಿಗೂಢ ಮತ್ತು ಶಕ್ತಿಯುತ ಶಕ್ತಿಯ ಮೂಲವೂ ಕೂಡ ಹೌದು. ಅದು ದೇವತೆಗಳಿಗೆ ಅಮರತ್ವವನ್ನ ನೀಡುವ ಅಮೃತದ ಅಧಿಪತಿಯೂ ಹೌದು. ಸಮುದ್ರ ಮಂಥನದಿಂದ ಹೊರಬಂದ ಹದಿನಾಲ್ಕು ರತ್ನಗಳಲ್ಲಿ ಒಂದು ಚಂದ್ರ. ಅದರ ದೈವತ್ವ, ಅದರ ಶಕ್ತಿ ಅಪಾರ. ಅವುಗಳ ಬಗ್ಗೆ ವಿವರಣೆಯೇ ಬೇಕಾಗಿಲ್ಲ. ಈಗ ನೀವೇ ಯೋಚನೆ ಮಾಡಿ, ನಿಮ್ಮ ಇಚ್ಛೆ ಮತ್ತು ಪ್ರಜ್ಞೆಯ ಕೇಂದ್ರವಾದ ಹೆಬ್ಬೆರಳು ಒಂದು ಕಡೆಯಾಯ್ತು ಅಂತಂದ್ರೆ ಇನ್ನೊಂದು ಬದಿಯಲ್ಲಿ ಮನಸ್ಸು, ಭಾವನೆಗಳು ಮತ್ತು ನಿಗೂಢ ಶಕ್ತಿಗಳ ಅಧಿಪತಿಯಾದ ಚಂದ್ರನಿದ್ದಾನೆ. ಈ ಎರಡೂ ಶಕ್ತಿಗಳು ಜೊತೆಯಾದಾಗ ಅದ್ಭುತವೇ ಸಂಭವಿಸುತ್ತೆ. ಒಂದು ವೇಳೆ ನಿಮ್ಮ ಹೆಬ್ಬೆರಳಿನ ಮೇಲೆ ಚಂದ್ರನ ಚಿಹ್ನೆ ಕಾಣಿಸ್ಕೊಂಡಾಗ ಅದು ಈ ಎರಡು ಮಹಾಶಕ್ತಿಗಳ ಸಂಗಮವಾಗಿದೆ ಅನ್ನುವ ಅರಿವು ನಿಮಗಿರ್ಲಿ. ಇದು ಪ್ರಜ್ಞೆ ಮತ್ತು ಮನಸ್ಸಿನ ಒಕ್ಕೂಟ. ಇದು ಇಚ್ಛೆ ಮತ್ತು ಭಾವನೆಗಳ ಏಕೀಕರಣವೂ ಆಗಿದೆ. ಅಂತಹ ಸಂಯೋಗ, ಅಂತಹ ಯೋಗ ಸಾಮಾನ್ಯ ವ್ಯಕ್ತಿಯ ಜೀವನದಲ್ಲಿ ಸಂಭವಿಸೋದಿಲ್ಲ. ಒಂದು ವೇಳೆ ಹೆಬ್ಬೆರಳಿನಲ್ಲಿ ಚಂದ್ರ ಚಿಹ್ನೆ ಇದ್ರೆ ಇದು ವಿಶ್ವವು ಆ ವ್ಯಕ್ತಿಯನ್ನ ವಿಶೇಷವಾದದ್ದನ್ನ ಮಾಡಲು ಆರಿಸಿಕೊಂಡಿದೆ ಎಂಬುದರ ಸಂಕೇತವಾಗಿದೆ. ಆದ್ರೆ ಅವನ ಆತ್ಮವು ಸಾಮಾನ್ಯ ಆತ್ಮವಲ್ಲ, ಅದಕ್ಕೆ ದೈವಿಕ ಶಕ್ತಿ ಇದೆ ಅನ್ನೋದು ಇದು ಸೂಚಿಸತ್ತೆ. ಈ ರೀತಿಯಾಗಿ ಕೈಯಲ್ಲಿ ಚಂದ್ರಮನ ಚಿಹ್ನೆ ಇರೋದು ಒಂದು ದೊಡ್ಡ ಹೊರೆಯೂ ಹೌದು, ಜೊತೆಗೆ ವರವೂ ಹೌದು. hasta samudrika shastra ಪ್ರಕಾರ ಈ ಅರ್ಧಚಂದ್ರಾಕಾರವು ಸಾಮಾನ್ಯವಾಗಿ ಬಿಳಿ ಬಣ್ಣವನ್ನ ಹೊಂದಿರುತ್ತೆ ಮತ್ತು ಉಗುರು ಬೆಳೆಯಲು ಪ್ರಾರಂಭಿಸುವ ಉಗುರಿನ ಬುಡದಲ್ಲಿ ಕಂಡುಬರುತ್ತೆ. ಪ್ರತಿಯೊಬ್ಬರ ಉಗುರಿನ ಮೇಲೆ ಮಸುಕಾದ ಬಿಳಿ ಅರ್ಧಚಂದ್ರಾಕಾರದ ಆಕಾರವಿರುತ್ತೆ. ಆದ್ರೆ ನಾವು ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಂದು ವೇಳೆ ನಿಮ್ಮ ಕೈಬೆರಳಲ್ಲಿ ಸ್ಪಷ್ಟವಾದ, ಉತ್ತಮವಾಗಿ ರೂಪುಗೊಂಡಂತಹ ಸಂಪೂರ್ಣ ಅರ್ಧಚಂದ್ರಾಕಾರ ಕಂಡುಬಂತಂದ್ರೆ ನೀವು ದೈವಿಕ ಸಾಮರ್ಥ್ಯವನ್ನು ಹೊಂದಿರುವಂತಹ ವ್ಯಕ್ತಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ.
ವೀಕ್ಷಕರೇ, ನೋಡಿದ್ರಲ್ವಾ? ನಿಮ್ಮ ಹೆಬ್ಬೆರಳಲ್ಲಿ ಈ ಆಕೃತಿ ಇದೆಯಾ? ಈಗಲೇ ಚೆಕ್ ಮಾಡ್ಕೊಳ್ಳಿ. ಇದು ಇದ್ರೆ ಕೋಟ್ಯಾಧೀಶ್ವರರಾಗ್ತೀರಿ ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEETH MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEETH MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEETH MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
JEETH MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.